Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ಲೇಡೀಸ್ ತುಂಬ ಇಷ್ಟಪಡುವಂತಹ ಸ್ಕಿನ್ ಕೇರ್ ರೊಟೀನು ತುಂಬಾ ಸುಲಭವಾಗಿ ಮತ್ತು ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಬ್ರೀ ಬೀಟ್ರೋಟ್ ತಗೊಂಡಿದ್ದೀನಿ. ಇದು ಸಿಪ್ಪೆ ಜೊತೆಗೇ ಈ ಥರ ತುರ್ಕೋಬೇಕು. ಚೆನ್ನಾಗಿ ತೊಳೆದುಬಿಟ್ಟು ಚೆನ್ನಾಗಿ ಈ ರೀತಿ ಸಿಪ್ಪೆ ಸಮೇತನೇ ತುರ್ಕೋಬೇಕು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಈ ಟಿಪ್ಸ್ ಅಂತೂ. ಇದು ನೈಟ್ ಅಪ್ಲೈ ಮಾಡ್ಕೊಂಡು ಮಲಗಿದ್ರೆ ತುಂಬಾ ಬೆಳಿಗ್ಗೆ ಎದ್ದು ತಣ್ಣೀರಲ್ಲಿ ವಾಶ್ ಮಾಡಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ನೋಡಿ, ಅದನ್ನು ಈ ಥರ ಸೋಸ್ಕೋಬೇಕು. ಅದನ್ನು ರಸ, ಬೀಟ್ರೋಟ್ ರಸ ಈ ರೀತಿ ಮಾಡ್ಕೋಬೇಕು. ಎರಡು ಸ್ಪೂನ್ ಆಗೋಷ್ಟು ಬೀಟ್ರೋಟ್ ರಸದ ಜೊತೆಗೆ ಕಡಲೆ ಹಿಟ್ಟು ಮತ್ತು ಮೊಸರು. ನೀವು ಯಾವ ಮೊಸರು ಬೇಕಾದ್ರೂ ತಗೋಬೋದು, ನಂದಿನಿ ಯಾರು ತಗೋಬೋದು, ಬೇರೆ ಯಾವುದಾದ್ರೂ ತಗೋಬೋದು. ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪ ತೆಳುವು ಅಂತಂದರೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ರಾತ್ರಿ ಮಲಗೋ ಟೈಮಲ್ಲಿ ಒಂದು ಇಪ್ಪತ್ತು ನಿಮಿಷ ಹಾಕಿ ಅಪ್ಲೈ ಮಾಡ್ಕೊಂಡು ಇಪ್ಪತ್ತು ನಿಮಿಷ ಬಿಟ್ಟು ನೀವು ಒಳ್ಳೆ ತಣ್ಣೀರಲ್ಲಿ ವಾಶ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ವೈಟ್ನಿಂಗು ಆಗುತ್ತೆ ಮತ್ತು ಚರ್ಮ ಲೂಸ್ ಆಗಿದ್ರು ಕೂಡ ಟೈಟ್ ಆಗುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ. ಮಳೆ ಜೊತೆ ಚಳಿ ಇರೋದ್ರಿಂದ ಸ್ಕಿನ್ನು ಕೂಡ ಲೂಸ್ ಆಗುತ್ತೆ ಮತ್ತು ಸೋಪ್ ಹಾಕೋದ್ರಿಂದ ಮುಖ ಒಡೆದ ಒಡ್ಕೊಳ್ಳೋಂಗಾಗುತ್ತೆ. ಅದರಿಂದ ಈ ರೀತಿ ಅಪ್ಲೈ ಮಾಡೋದ್ರಿಂದ ತುಂಬಾ ಸ್ಕಿನ್ನು ಕೂಡ ಟೈಟ್ ಆಗುತ್ತೆ ಮತ್ತು ತುಂಬಾ ಗ್ಲೋಯಿಂಗ್ ಇರುತ್ತೆ, ಗ್ಲೋ ಕೊಡುತ್ತೆ. ತುಂಬ ಯೂಸ್ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಮೊಸರು ಮತ್ತು ಬೀಟ್ರೂಟ್ ಎಲ್ಲನೂ ಸ್ಕಿನ್ನು ಮತ್ತು ಪಿಂಕೀಸ್ ಆಗುತ್ತೆ. ವಾ ಇದು ವಾರ ಒಂದು ಎರಡು ವಾರ ಈ ರೀತಿ ಮಾಡ್ತಾ ಬಂದರೆ ಸ್ಕಿನ್ ಕೂಡ ಪಿಂಕೀಸ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಮತ್ತು ಎರಡನೇ ಟಿಪ್ಸ್ ಬಂದು ಸ್ವಲ್ಪ ಅಕ್ಕಿ ನೀರು ಜೊತೆಗೆ ಸ್ವಲ್ಪ ಹಾಲು ಮತ್ತು ಅಲೋವೆರಾ ಜೆಲ್ಲು ಹಾಕೊಂಡು ಈ ಈ ಕ್ಯಾಪ್ಸಲು ನೀವು ಎಷ್ಟು ತ ಕ್ವಾಂಟಿಟಿ ಬೇಕೋ ಅಷ್ಟು ಕ್ಯಾಪ್ಸಲ್ ಎರಡು ಕೂಡ ಹಾಕೋಬೋದು. ಎರಡು ಸ್ಪೂನು ಅಲೋವೆರಾ ಜೆಲ್ ಕೂಡ ಹಾಕೋಬೋದು. ತುಂಬಾ ಹದಿನೈದು ದಿನಕ್ಕೂ ಬೇಕಾಗುತ್ತೆ ಅಂತಂದರೆ ಈ ರೀತಿ ಮಾಡಿಕೊಂಡ್ರೆ ಇದು ಅಷ್ಟೇ ತುಂಬಾ ನೈಟ್ ಕ್ರೀಮ್ ಇದು ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನೈಟು ಕ್ರೀಮ್ ತಗೋತೀನಿ ಅಂದರೆ ತುಂಬಾ ದುಡ್ಡಾಗುತ್ತೆ. ಅದರಿಂದ ಈ ರೀತಿ ಮನೇಲೇ ಮಾಡ್ಕೊಂಡ್ರೆ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ ಮತ್ತು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಡಿಶ್ ಚೆನ್ನಾಗಿ ಕ್ರೀಮ್ ರೆಡಿ ಆಗಿದೆಯಲ್ವಾ, ತುಂಬಾ ಚೆನ್ನಾಗಿ ಕ್ರೀಮ್ ರೆಡಿ ಆಗುತ್ತೆ ಫ್ರೆಂಡ್ಸ್. ಸ್ವಲ್ಪ ನೀರು ಜಾ ಕಡಿಮೆ ಮಾಡ್ಕೋಬೇಕು. ಅಕ್ಕಿ ನೀರು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ನಿಮಗೆ ಈ ರೀತಿ ಕ್ರೀಮ್ ರೆಡಿ ಆಗುತ್ತೆ. ನೀವು ಅಕ್ಕಿ ನೀರನ್ನ ಸ್ವಲ್ಪ ಕಡಿಮೆನೇ ಹಾಕಬೇಕು, ಅದು ಹಾಗಾದ್ರೇ ನೀರು ರೀತಿ ಆಗೋಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ನೀವು ಅಕ್ಕಿ ನೀರು ಸ್ವಲ್ಪ ಕಡಿಮೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು, ಇಲ್ಲಾಂದರೆ ಈ ಥರ ತುಂಬ ಸುತ್ತಬೇಕಾಗುತ್ತೆ, ತುಂಬಾ ಇದು ಇದಾಗುತ್ತೆ. ಈ ನೈಟ್ ಹಚ್ ಅಪ್ಲೈ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ತಣ್ಣೀರಲ್ಲಿ ಮುಖ ತೊಳ್ಕೊಂಡ್ರೆ ತುಂಬಾ ಸ್ಕಿನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಗ್ಲೋಯಿಂಗ್ ಆಗಿರುತ್ತೆ, ತುಂಬಾ ವೈಟಿಂಗ್ ಆಗಿರುತ್ತೆ. ಈ ರೀತಿ ವಾರಕ್ಕೆ ವಾರ ಒಂದು ವಾರನೋ ಅಥವಾ ಎರಡು ವಾರನೋ ಮಾಡ್ತಾ ಬನ್ನಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಎರಡು ಕ್ರೀಮ್ ಕೂಡ ಇವತ್ತೇ ರೆಡಿ ಮಾಡಿರೋದು, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಮಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕೈತೆ. ನೀವು ಕೂಡ ಟ್ರೈ ಮಾಡಿ. ತುಂಬಾ ಮಕ್ಕಳಿಗೆಲ್ಲರಿಗೂ ಕೂಡ ಅಪ್ಲೈ ಮಾಡ್ಬೋದು, ಯಾಕೆಂದರೆ ಯಾವುದೇ ಕೆಮಿಕಲ್ ಯೂಸ್ ಹಾಕೊಂಡಿಲ್ಲ, ಅದರಿಂದ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಹಾಗೆ ನಾನು ಏರ್ ಕೂದಲಿಗೆ ಟಿಪ್ಸ್ ಇದು ತುಂಬಾ ಯೂಸ್ಫುಲ್, ಇದಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ. ನಾನಿಲ್ಲೊಂದು ಸ್ಪೂನ್ ಸಕ್ಕರೆ ತಗೊಂಡಿದ್ದೀನಿ, ಮತ್ತು ನೀವು ಯಾವ ಸಂಪ್ ಯೂಸ್ ಮಾಡ್ತೀರೋ ಆ ಸಂಪನ್ನ ಹಾಕೋಬೋದು ಫ್ರೆಂಡ್ಸ್. ಒಳ್ಳೆ ಸೈನಿಂಗ್ ಕೊಡುತ್ತೆ. ಈ ರೀತಿ ಟಿಪ್ಸ್ ಫಾಲೋ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಂಡೀಷ್ನರ್ ಯೂಸ್ ಮಾಡೋಂಗೆ ಯೂಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಈ ರೀತಿ ಸ್ನ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಸ್ಟ್ರೈಟ್ನಿಂಗು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಸ್ಟ್ರೈಟ್ನರ್ ಏನೂ ಬೇಕಾಗಿಲ್ಲ. ಈ ರೀತಿ ಮಾಡೋದ್ರಿಂದ ಅದೇ ಸ್ಟ್ರೈಟ್ನರ್ ಆಗುತ್ತೆ. ಈಗ ನಾವು ಶಾಂಪು ಕವರ್ ಕಟ್ ಮಾಡಿರ್ತೀವಿ, ಪೀಸ್ ಕೂಡ ನೋಡಿ ಈ ರೀತಿ ಅದರಲ್ಲಿ ಹಾಕಿ ಇಡಿ, ಹಾಗಾದರೆ ಯಾವುದೇ ರೀತಿ ಇದಾಗಲ್ಲ. ಮತ್ತು ನಾನು ಶಾಂಪು ಮತ್ತು ಸಕ್ಕರೆ ಎಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒಂದು ಹತ್ತು ನಿಮಿಷ ಈ ರೀತಿ ಎಲ್ಲ ಸಕ್ಕರೆ ಕರ್ಗರೆ ಕರಗೋ ತನಕ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಕರಗಿಲ್ಲ ಅಂದರೂ ಕೂಡ ಒಂಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಸ್ನಾನ ಮಾಡೋ ಕಾಲು ಗಂಟೆ ಒಂದು ಹದಿನೈದು ನಿಮಿಷನೋ ಅಥವಾ ಇಪ್ಪತ್ತು ನಿಮಿಷ ಅಪ್ಲೈ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡಬೇಕು. ನೀವು ಆದಷ್ಟು ತಣ್ಣೀರು ಅಥವಾ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೆಯದು. ತುಂಬಾ ಕೂದಲಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ, ಈ ಥರ ಪೇಸ್ಟ್ ಆಗಿದೆ. ನಿಮಗೆ ಇದು ಬೇಕೆ ಸಕ್ಕರೆ ಕರಗಿಲ್ಲ ಅಂದರೆ ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ನೀವು ಸ್ವಲ್ಪನೇ ನೀರು ಹಾಕೋಬೇಕು, ಒಂಚೂರೇ ಚೂರು ಹಾಕೋಬೇಕು. ಇಲ್ಲಾಂದರೆ ತಲೆಯಲ್ಲಿ ಕೂದಲೆಲ್ಲ ಸೋರೋಕೆ ಸ್ಟಾರ್ಟ್ ಆಗುತ್ತೆ, ಆಗ ಇರಿಟೇಟ್ ಆಗುತ್ತಲ್ವ, ಅದರಿಂದ ನೀವು ಸ್ವಲ್ಪನೇ ಸೇರಿಸ್ಕೋಬೇಕು ನೀರನ್ನು. ನೋಡಿ ಈ ರೀತಿ ಪೇಸ್ಟ್ ಮಾಡ್ಕೊಂಡು ಇದನ್ನು ಕೂದಲಿಗೆ ಡೈರೆಕ್ಟಾಗಿ ಅಪ್ಲೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಕೂದಲು ಕೂಡ ಚೆನ್ನಾಗಿರುತ್ತೆ, ಮತ್ತು ಸೈನಿಂಗ್ ಆಗಿರುತ್ತೆ, ಮತ್ತು ಚೆನ್ನಾಗಿ ಬೆಳೆಯೂ ಕೂಡ ಬೆಳೆಯುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಲೇ ಹೊಸ ಹೊಸ ಟಿಪ್ಸ್ಗಳಿದ್ದಾವೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ನನ್ನ ಚಾನಲ್ಗೆ ಚೆಕ್ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ವೀಡಿಯೋಗಳಿದ್ದಾವೆ. ಮತ್ತು ಲೈಕು ಕಮೆಂಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಈ ಕ್ರೀಮ್ ರೆಡಿಯಾಗಿದೆ. ಈಗ ನಾವು ಕೈಗೆ ಹಾಕ್ಕೊಂಡು ಎಲ್ಲ ಕಡೆಯೂ ಅಪ್ಲೈ ಮಾಡ್ಕೊತಾ ಇದ್ದೀನಿ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದರೆ ಒಂದು ಲೈಕು ಕಮೆಂಟು ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಸಬ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you for watching.